ನಮಸ್ಕಾರ, ನಾನು ಮುನಿರಾಜ್. ನನ್ನ ಚಾನಲಾದ ಯೂಟ್ಯೂಬ್ನಲ್ಲಿ D to D ಮುನಿಗೆ ನಿಮಗೆ ಸ್ವಾಗತ. ಹಲ್ಲಿ ಮೈಮೇಲೆ ಬಿದ್ದ ಫಲ ಏನು, ಇದಕ್ಕೆ ಪರಿಹಾರವೇನು ಎಂಬುದು ನಾನು ತಿಳಿಸಿಕೊಡುತ್ತೇನೆ. ಇದು ತುಂಬ ಬುದ್ಧಿಯುಕ್ತವಾದ ವ್ಯಕ್ತಿಗಳು ಬರೆದಿರುವುದು, ನಾನು ಬರೆದಿರುವುದಲ್ಲ. ಇದನ್ನು ತಿಳಿದುಕೊಂಡು ನಾನು ಪರಿಶೀಲನೆ ಮಾಡಿ ಚಾನಲ್ನಲ್ಲಿ ನಾನು ಹಾಕುತ್ತಿದ್ದೇನೆ. ತಮಗೆ ಒಳ್ಳೆಯದಾದಲ್ಲಿ ನಮಗೆ ತುಂಬ ಸಂತೋಷ. ಮರೆಯಬೇಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇದಕ್ಕೆ ಪರಿಹಾರ ಏನೆಂದರೆ, ಹಲ್ಲಿ ಬಿದ್ದ ಕೂಡಲೇ ಎಣ್ಣೆ ತುಪ್ಪ ಕೂಡಿಸಿ ಹೊಸ ಹಣತೆಯಲ್ಲಿ ಕುಲದೇವರಿಗೆ ದೀಪ ಹಚ್ಚಬೇಕು. ಸ್ನಾನ ಮಾಡಿದ ನಂತರ ತುಪ್ಪದಿಂದ ಎಣ್ಣೆ ಮತ್ತು ತುಪ್ಪ, ನಾವು ಊಟಕ್ಕೆ ಬಳಸುವ ಎಣ್ಣೆಯನ್ನೇ ಉಪಯೋಗಿಸಿ ಅದರಲ್ಲಿ ತುಪ್ಪವನ್ನು ಬೆರೆಸಿ ಹಣತೆಯಲ್ಲಿ ಕುಲದೇವರಿಗೆ ನೆನೆದುಕೊಂಡು ದೀಪ ಹಚ್ಚಿದರೆ ಎಲ್ಲ ದೋಷವು ನಿವಾರಣೆಯಾಗುತ್ತದೆ.